ಸರ್, ಈಗ ಯತ್ನಾಳ್ ಒಂದು ಪತ್ರ ಬರೆದಿದ್ದಾರೆ ಸರ್.
ಸರ್, ನಿನ್ನೆ ಕುಮಾರಸ್ವಾಮಿ ಅವರು ಮಾತಾಡುವಾಗ ಸರ್, ನೂರಾರು ವರ್ಷಗಳಿಂದ RSS ಪಥಸಂಚಲನ ಮಾಡ್ತಿದ್ರು, ಎಲ್ಲಿಯೂ ಕೂಡ ಒಂದು ಕಿರಿಕಿರಿ ಆಗಿಲ್ಲ. ಸರ್ಕಾರದ ನ್ಯೂನ್ಯತೆಗಳನ್ನ ಮುಚ್ಚಿ ಹಾಕೋದಕ್ಕೆ RSS ಟಾಪಿಕ್ನ ಮುಂದೆ ತಂದಿದ್ದಾರೆ ಅಂತ ಸರ್.
ಅಂದರೆ ತಾವು ನೆನಪಿದ್ರೆ ಪ್ರಜಾವಾಣಿಯಲ್ಲಿ ದೊಡ್ಡ ಆರ್ಟಿಕಲ್ ಬರೆದಿದ್ರು ಕುಮಾರಸ್ವಾಮಿ ಅವರು, ಸಮಾಜದಲ್ಲಿ RSS ಅಂತ ವಿಷಜಂತುಗಳನ್ನು ಬೆಳೆಸಬಾರ್ದು ಅಂತ ಆರ್ಟಿಕಲ್ ಬರೆದಿದ್ರು. ಸುಮ್ಮನೆ ಯಾವುದೋ ಒಂದು ಸುಮ್ಮನೆ ಹಿಂಗೆ ಹೇಳಿಕೆ ಅಲ್ಲ, ಎಡಿಟೋರಿಯಲ್. ಎಡಿಟೋರಿಯಲ್ ಅಂದರೆ ಏನು? ಆಳವಾಗಿ ಅಧ್ಯಯನ ಮಾಡಿಕೊಂಡು ಭಾಳ ಜವಾಬ್ದಾರಿಯಿಂದ ಪದ ಬಳಕೆ ಮಾಡಿ ಬರೆಯುವಂಥ ಒಂದು ವಿಶ್ಲೇಷಣೆ. ಒಪ್ತೀರಾ ಎಡಿಟೋರಿಯಲ್ ಅಂದರೆ? ಎಡಿಟೋರಿಯಲ್ ಬರೆದಿದ್ರು ಸರ್, ಪ್ರಜಾವಾಣಿಗೆ ಇರ್ಬೇಕನ್ಸುತ್ತೆ. ಅಲ್ಲಿ ಏನೇನು ಬರೆದಿದ್ದಾರೆ ಸ್ವಲ್ಪ ಮತ್ತೊಮ್ಮೆ JDSನವರು ಓದ್ಕೊಳ್ಳಿ, ಒಂದನೇದು. ಎರಡನೇದು, ಮಾಜಿ ಪ್ರಧಾನಿಗಳಾದಂಥ ದೇವೇಗೌಡರು ಅವರು ಕೂಡ ಕೆಲವು ವರ್ಷದ ಹಿಂದೆ ABVP ಮತ್ತು RSS ಎರಡೂ ಬ್ಯಾನ್ ಆಗಬೇಕಂತ ಪ್ರಸ್ತಾವನೆ ಮಾಡಿದರು. ಅವಾಗಿಂದ ಇವಾಗ ಏನು ಬದಲಾವಣೆ ಆಗಿದೆ? ಕುರ್ಚಿಗೋಸ್ಕರ ತತ್ವ ಬದಲಾವಣೆ ಮಾಡುವಂಥ ಪಕ್ಷ ಇದು. JDS is no more secular, it is saffron. S stands for saffronisation. ಅವ್ರು ಕೇಸರೀಕರಣ ಆಗಿಬಿಟ್ಟಿದ್ದಾರೆ ಕುರ್ಚಿಗೋಸ್ಕರ. ಈಗ ಇದು ನಾನು ಹೇಳ್ದಾಗೆ ಎಡಿಟೋರಿಯಲ್ ಬರೆದಿದ್ದಾರಲ್ಲ ಸರ್, ಹಲವಾರು ಬಾರಿ ಹೇಳಿಕೆ ಕೊಟ್ಟಿದ್ದಾರೆ, ಥೂ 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 RSS ಥರ ಸವಾಸ ಬೇಡಪ್ಪ, ಅಲ್ಲಿ ಅದ್ರ ಆ ತತ್ವ ನಮ್ಗೆ ಯಾಕೆ ಬೇಕು, ಏನು ಬ್ಲೂ ಫಿಲ್ಮ್ ನೋಡೋಕೆ ಅಂತ ಹೇಳಿದ್ ನಾನು ಅವರ. ಆ ಶಾಖೆಗಳಲ್ಲಿ ಏನೇನಾಗ್ತದೆ ನನಗೆ ಗೊತ್ತಿದೆ, ಹೇಳಲಿಕ್ಕೆ ಹೇಸಿಗೆ ಆಗುತ್ತೆ ಅಂದ್ಬಿಟ್ಟು ಹೇಳಿದ್ದು ನಾನು ಅವರ.
ಸರ್, ಈಗ ನೀವು ಒಂದು ಪ್ರಶ್ನೆ ಹಾಕಿದ್ರಿ ಬಿಜೆಪಿಗೆ, ನಿಮ್ಮ ಮಕ್ಕಳನ್ನ ಯಾವಾಗ ಗಣವೇಶದಲ್ಲಿ ಇದು ಮಾಡಿ. ಸುನೀಲ್ ಕುಮಾರ್ ಸೇರಿದಂತೆ ಒಂದಿಷ್ಟು ಜನ ಈಗ socialmedia ದಲ್ಲಿ ತಮ್ಮ ಮಕ್ಕಳ ಫೋಟೋ ಹಾಕಿ ಗಣವೇಶದಲ್ಲಿ ಹಾಕಿ ಕುಟುಂಬ ರಾಜಕಾರಣ ಅನ್ನುವಂತ ಮನಸ್ಥಿತಿಯವರಿಗೆ ಸ್ವಯಂ ಸೇವೆ ಅನ್ನುವಂತಹದ್ದು ಗೊತ್ತಾಗೋದಿಲ್ಲ ಅಂತ ಒಂದ್ ಮಾತು ಹೇಳಿದ್ದಾರೆ.
ನೋಡಿ, ಆಯಿತು, ಗೊತ್ತಾಗೋದಿಲ್ಲ. ಮತ್ತು ಅದೇ ಮಾತು ವಿಜೇಂದ್ರ ಅವ್ರಿಗೆ ಹೇಳಿ, ನನಗೆ ಬಂದು ಯಾಕೆ ಉಪದೇಶ ಮಾಡ್ತಾರೆ? ಫಸ್ಟ್ ನೀವೇನು ಹೇಳ್ತೀರಾ ನಿಮ್ಗೆ ಇದರಲ್ಲಿ ಮಾಡಿ. ಈಗ ನೀವೇ ನೋಡಿ, ಕೆಳಗಿನ ಮನೆಯಲ್ಲಿ ಇವರು ನಮ್ಮ ವಿರೋಧ ಪಕ್ಷದ ಉಪನಾಯಕರು ಯಾರ ಮಗ? ನಿಮ್ಮ BJP ಅಧ್ಯಕ್ಷರು ಇವಾಗ ಯಾರ ಮಗ?
ಏನು ಅಷ್ಟು ಅಂದರೆ ನೀವಾಗಬೇಕಾಗಿರುವ ಅವರೇ ಆಗಬೇಕಾಗಿತ್ತಂತಲ್ಲ BJP ಅಧ್ಯಕ್ಷರು ಸುನೀಲ್ ಅವರು, ವಿಜೇಂದ್ರ ಅವ್ರು ಹೆಂಗಾದರು? ನನಗೆ ಬೇಜಾರಾಗ್ಬಿಟ್ಟಿದೆ, ನಾನು ಜನರಲ್ ಸೆಕ್ರೆಟ್ರಿಯಿಂದ ದೂರ ಉಳಿತೀನಿ ಅಂತ ಹೇಳಿದ್ದು ನಾನು ಅವರ ಎಲ್ಲ ಹೆಂಗೆ ಮರೀತಾರೆ ಇವರೆಲ್ಲರೂ? ಆಮೇಲೆ ನಾನು ಈಗಲೂ ಅದೇ ಹೇಳ್ತಾ ಇದ್ದೀನಿ, ಸುಮ್ಮನೆ ಯಾವುದೋ ಒಂದು ದಿನ ಫೋಟೋ ತೆಗ್ಸೋದಲ್ಲ, ಕೊಡಿ ತ್ರಿಶೂಲ್ ದೀಕ್ಷೆ ಕೊಡಿ, ರಾತ್ರಿ ಹೊತ್ತು ಗೋರಕ್ಷಣೆಗೆ ಬಿಡಿ, ಅವರಿಗೆ ಸ್ಕೂಲಿಂದ ಬಿಡಿಸಿ, ಕಾಲೇಜಿಂದ ಬಿಡಿಸಿ, ಬಿಸ್ನೆಸ್ಸಿಂದ ಬಿಡಿಸಿ, ಶಾಖೆಯಲ್ಲಿ ಫುಲ್ ಟೈಮ್ ಕಾರ್ಯಕರ್ತರಾಗಿ ಆಮೇಲೆ ನೀವು ನಮಗೆ ಬಂದು ಉಪದೇಶ ಮಾಡಿ. ಕುಟುಂಬದ ರಾಜಕೀಯ ಬಗ್ಗೆ ಮಾತಾಡೋಂಗಿದ್ರೆ ಸ್ವಲ್ಪ ದಯವಿಟ್ಟು ನೀವು ಯಾರ್ಯಾರಿಗೆ ಟಿಕೆಟ್ ಕೊಟ್ಟಿದ್ದೀರಾ ಮೇಲ್ಮನೆಯಲ್ಲಿ ಮತ್ತು ಕೆಳಗಿನ ಮನೆಯಲ್ಲಿ ನೋಡಿಬಿಟ್ಟು ಆಮೇಲೆ ಚರ್ಚೆಗೆ ಬರೋಕ್ಕೆ ತಯಾರಿದ್ದೀನಿ ನಾನು. No problem with that at all. ಕಾನೂನು ಕೊಟ್ಟರೆ, ಅವರ ಪರ್ಮಿಷನ್ ಕೊಟ್ಟರೆ ಮಾಡಿಸ್ತೀವಿ.
ಅಲ್ಲ, ಈಗ ನೀವು ಇನ್ನೊಂದು ವಾರ ಇನ್ನೊಂದು ಬಾಂಬ್ ಹಾಕ್ತೀವಿ ಅಂದ್ರೆ ಇದು ಕಂಟಿನ್ಯೂ ಆಗುತ್ತೆ ಸರ್, ವೆಬ್ ಸೀರೀಸ್.
ಕಂಟಿನ್ಯೂ.
ವೆಬ್ ಸೀರೀಸಿಗೆ ನಮಗೇನು
ಈಗ ಕೋರ್ಟ್ ಕೊಡಿ ಅಂತ ಹೇಳಿಲ್ಲ, ಹೊಸದಾಗಿ
ಏನೋ
ಹೊಸ ಅಪ್ಲಿಕೇಶನ್.
ಅಪ್ಲಿಕೇಶನ್ ಹಾಕಿ ಅವರು ಪರಿಶೀಲನೆ ಮಾಡುತ್ತೆ.
ಪರಿಶೀಲನೆ ಮಾಡ್ತಾರೆ.
ಬಟ್ ಬಿಜೆಪಿಯವರು ವಿಜಯೋತ್ಸವ ರೀತಿ ಮಾತಾಡಿದಾರಲ್ಲ ಸರ್.
ಅಲ್ಲ, 2ನೇ ತಾರೀಕು ಕೊಟ್ಟಿದ್ರೆ.
ಮತ್ತು ನಿನ್ನೆ ಮಾಡಬೇಕಾಗಿತ್ತಲ್ವ ಸರ್? ಈಗ ನನ್ನ ಪ್ರಶ್ನೆ ಸಿಂಪಲ್ ಇದೆ, ಕೊಟ್ಟಿದ್ದಿದ್ರೆ ನಿನ್ನೆ ಯಾಕೆ ಮಾಡಿಲ್ಲ ಅವರು? ತಯಾರಿ ಇದ್ರಲ್ಲ ಪಾಪ, ಎಲ್ಲರೂ ಗಣವೇಶ ಹಾಕೊಂಡು ಚಿತ್ತಾಪುರಕ್ಕೆ ಬರೋಕ್ಕೆ ರೆಡಿ ಆಗಿಬಿಟ್ಟಿದ್ರು. ಪಾಪ ಎಲ್ಲರೂ ಮನೇಲೇ ಕೂತ್ಬಿಟ್ರು ಗಣವೇಶ ಹಾಕೊಂಡು. ಯಾಕೆ ಕೋರ್ಟ್ ಕೊಟ್ಟರೆ
ಸರ್ಕಾರಕ್ಕೆ ಮುಖಭಂಗ, ಸರ್ಕಾರಕ್ಕೆ ಮುಖಭಂಗ ಅಂತಾನೆ ನಾನು ಹೇಳ್ಬೇಕು.
ಅವ್ರು ಹೇಳ್ತಾರೆ, ಕೋರ್ಟ್ ಏನು ಹೇಳ್ತಾರೆ ನೋಡ್ತಿದ್ದಾರಲ್ಲ. ಈಗ ಇದರಲ್ಲಿ ಮುಖಭಂಗ ಪ್ರಶ್ನೆ ಇಲ್ಲ ಹರೀಶ್ ಅವರೇ, ದಯವಿಟ್ಟು ಕ್ಷಮಿಸಬೇಕು. ಬೇರೆ ಈಗ ಅಲ್ಲಿ ಮಾಡಲಿ ವಾತಾವರಣ ಇಲ್ಲ ಅಂದರೆ ಯಾಕೆ ಮಾಡ್ತಾ ಇದ್ದಾರೆ? ಮಾಡಲಿ, ನವೆಂಬರಲ್ಲಿ ಮಾಡಲಿ, ಡಿಸೆಂಬರಲ್ಲಿ ಮಾಡಲಿ, ನಾಳೆನೇ ಮಾಡಬೇಕು ಅಂತ ಏನಿದೆ ಸರ್? ನೀವು ಆ ಕ್ಷೇತ್ರದ ಶಾಸಕರಿಗೆ ಬಾಯಿಗೆ ಬಂದಂಗೆ ಬೈದಿದ್ದೀರಾ, ಬೆದರಿಕೆ ಹಾಕಿದ್ದೀರಾ, ನಿಮ್ಮ ಅಭ್ಯರ್ಥಿ ಬೆದರಿಕೆ ಹಾಕಿದ್ದಾರೆ. ಈಗ ಅಲ್ಲಿ ಪಾಪ ಲೆಟ್ರ್ ಬರೆದಿದ್ದಾರೆ ಜನರು, ಸರ್ ನಮ್ಮ ಮನಸ್ಸಿಗೆ ಘಾಸಿ ಆಗಿದೆ, ಇದಕ್ಕೆ ಅವಕಾಶ ಕೊಡಬೇಡಿ ಅಂತ. ಏನು ಅಷ್ಟೇನು ಕಾನೂನು ಸುವ್ಯವಸ್ಥೆ ಕದಲ ಏನು ಡಿಸ್ಟರ್ಬ್ ಮಾಡೋಕ್ಕೆ ಅಷ್ಟೇನು ಆಸಕ್ತಿ ಇವ್ರುಗಳಿಗೆಲ್ಲ? What is the hurry? ಯಾರು ಸತ್ತೋಗ್ಬಿಡ್ತಾರಾ? ಏನು I don't even understand. ಏನು ಇನ್ನು ಇವರು ಉರಿಯೋ ಬೆಂಕಿಗೆ ತುಪ್ಪ ಸುರಿಬೇಕಂತ ಇದ್ದಾರೆ? ಅದೇ ಅಲ್ವಾ ಎಕ್ಸ್ಪರ್ಟ್ಸ್ ಇವರು ಇದರಲ್ಲಿ. ಏ ನೋಡೋಣ ತಗೊಳ್ಳಿ, the matter will be in court. ಅವ್ರು ಇನ್ನೊಂದು ಅರ್ಜಿ ಕೊಟ್ಟರೆ ಪರಿಶೀಲನೆ ಮಾಡಿ ನೋಡೋಣ ಅಂತ, ಅದಕ್ಕೇನಂತೆ ಆ್ಯಸ್ ಪರ್ ಲಾ.
ರೀಕನ್ಸಿಡರೇಷನ್ ಚಾನ್ಸಸ್ ಇರುತ್ತಾ ಸರ್? ಅಂದ್ರೆ ಒಂದ್ಸರಿ ತಹಶೀಲ್ದಾರ್ when he has rejected, reconsideration?
ಸರಿ, no, ಅವಾಗಿನ ಸಂದರ್ಭದಲ್ಲಿ 3-4 people also had asked.
ಹಾಂ ಸರ್.
So ಅವಾಗ ಕಾನೂನು ಆದರೆ ನೀವೇ ಯೋಚನೆ ಮಾಡಿ ಸರ್, ಸಿಟಿನಲ್ಲಿರ್ಬೋದು ಅಥವಾ ಪಟ್ಟಣಗಳಲ್ಲಿರ್ಬೋದು, 4-5 ಒಟ್ಟಿಗೆ ಆಗಿಬಿಟ್ರೆ ಕಷ್ಟ ಅಲ್ವಾ ಮ್ಯಾನೇಜ್ ಮಾಡೋದು? ಏನೋ ಆಗುತ್ತೆ ಅಂತಲ್ಲ, by default it is difficult to manage the crowd. ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರಿ?